ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಾತ್ತೀರ ಅನ್ಕೋತೀನಿ. ಆದಷ್ಟು ಯಾರ್ಯಾರು ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾಡಿರಿ, ಸಪೋರ್ಟ್ ಆಗುತ್ತೆ, ತುಂಬ ಖುಷಿ ಆಗುತ್ತೆ ನನಗೂ ಕೂಡ. ಸೊ ನನಗೆ ಫಸ್ಟ್ ಯಾರು ಕಾಮೆಂಟ್ ಮಾಡ್ತಾರೆ ಅವ್ರ ಕಾಮೆಂಟ್ನ ನಾನು ಪ್ರೊಫೈಲ್ದಾಗ ಹಾಕ್ತೀನಿ ಅಂತ ಹೇಳೀನಿ. ಮತ್ತು ಯಾರೇ ರಾಯರ ಬಗ್ಗೆ ಅನಿಸಿಕೆ ಹಂಚ್ಕೊಳ್ಳೋರು ಇದ್ರಂದ್ರೆ ನನ್ನ ಇನ್ಸ್ಟಾ ಐಡಿದಾಗ ಮೆಸೇಜ್ ಮಾಡಿ ಅಂತ ಕೂಡ ಹೇಳಿದ್ನಿ. ಹಂಗೆ ಒಬ್ಬರು ಸಿಸ್ಟ್ರ ಅವರ ಒಂದು ನೋವಿನ ಕಥೆನ ನನ್ನ ಜೊತೆ ಹಂಚ್ಕೊಂಡಾರ. ಅವ್ರಿಗೆ ಯಾವ ರೀತಿ ರಾಯರು ಒಲಿದ್ರು ಅಂತ ಹೇಳ್ಯಾರ. ಅವರ ಸ್ಟೋರಿನ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಜನ ಕೇಳಾತಿದ್ರು, ಏನಪ್ಪ ಅಂದ್ರೆ ಅಕ್ಕ ಅವ್ರದ್ದು ಆಡಿಯೋನ ಹಾಕಿದರೆ ತುಂಬ ಚೆನ್ನಾಗಿರುತ್ತಂತ. ಸೊ ನನ್ಗೆ ಅವ್ರ ಮೆಸೇಜ್ ಮೂಲಕ ಹೇಳ್ಕೊತಾರೆ, ಹಾಗಾಗಿ ಆಡಿಯೋ ಮೂಲಕ ಸಿಗೋಕೆ ಸಾಧ್ಯ ಆಗ್ತಿಲ್ಲ. ಆದಷ್ಟು ಅದನ್ನು ಟ್ರೈ ಮಾಡ್ತೀನಿ ನಿಮ್ಮ ಸಪೋರ್ಟ ಇದ್ರೆ. ಸೊ ಏನಪ್ಪ ಅಂದ್ರೆ ಗುರು ರಾಘವೇಂದ್ರನ ಯಾರ್ಯಾರು ನಂಬ್ತಾರೆ, ಯಾರಿಗೂ ಕೈ ಬಿಟ್ಟಿಲ್ಲ, ಯಾರಿಗೂ ಮೋಸ ಆಗಿಲ್ಲ. ಸೊ ಹಂಗೆ ಅವರು ಏನಪ್ಪ ಅಂದ್ರೆ ಒಂದು ಹಳ್ಳಿಯಲ್ಲಿ ಇರುವಂಥವ್ರು, ಅವಳು ಒಬ್ಬಳೇ ಮಗಳು ಅವ್ರ ತಂದೆ ತಾಯಿಗೆ. ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಅವಳನ್ನ ಸಾಕ್ತಿರ್ತಾರೆ. ಹಾಗೆ ಸಾಕಿ ಸ್ಕೂಲು ಕಾಲೇಜು ಎಲ್ಲ ಮುಗಿಯುತ್ತೆ, ಮದುವೆ ಮಾಡ್ಬೇಕಂತ ನೋಡಿದರೆ ಯಾರು ಬಡತನ ಐತೆ ಅಂತ ಯಾರೂ ಮದುವೆ ಆಗ್ತಿರಂಗಿಲ್ಲ ಅವಳಿಗೆ. ಸೊ ಅವರು ಕಡೆಯದಾಗಿ ತುಂಬ ಕಡೆ ಎಲ್ಲ ಕೇಳಿ ಬಂದರು. ಆಮೇಲೆ ತುಂಬ ವ್ರತಗಳನ್ನ ಮಾಡಿದರು, ಏನೇ ಮಾಡಿದರೂ ಕೂಡ ಅವರಿಗೆ ಅವಳು ತುಂಬ ಅಂದರೆ ಬಡ ಕುಟುಂಬದಲ್ಲಿ ಇದ್ದಾಳೆ ಅಂಥೇಳಿ ಜಲ್ದಿ ಯಾರೂ ಮದುವೆ ಆಗೋಕೆ ಒಪ್ತಿರಂಗಿಲ್ಲ. ಹಾಗಾಗಿ ತುಂಬ ಎಲ್ಲ ಪ್ರಯತ್ನ ಪಟ್ಟರು ಮದುವೆ ಆಗಿರಂಗಿಲ್ಲ. ಸೊ ಆಮ್ಯಾಗ ಹೀಗೆ ಅವಳು ಮೊಬೈಲ್ ನೋಡ್ತಿರ್ಬೇಕಾರೆ ರಾಯರ ವಿಡಿಯೋ ನೋಡಿ, ನಾ ರಾಯರ ವ್ರತ ಮಾಡ್ತೇನೆ, ನನಗೆ ಒಳ್ಳೇದು ಮಾಡ್ತಾರೆ ರಾಯರಂತೆ ಮಾಡಿದಾಗ ಅವಳಿಗೆ ರಾಯರಿಂದ ಪೂಜಿಸಾಕತನ ಒಂದು 3-4 ತಿಂಗ್ಳದಾಗನ ಮದ್ವೆ ಆಗ್ತೈತೆ ಅಂತ. ಆ ಕುಟುಂಬಕ್ಕೆ ಆ ಮದುವೆಯಾದ ವರನ ಆಧಾರ ಆಗಿರ್ತಾನೆ. ಹೆಂಗಪ್ಪ ಅಂದ್ರೆ ಆ ಮನೆಗೆ ಆಕೆ ಒಬ್ಬಾಕಿನ ಮಗಳಾಗಿದ್ದರಿಂದ ಅವ್ರಿಗೆ ತಂದೆ ತಾಯಿಗೆ ವಯಸ್ಸಾಗಿರೋದ್ರಿಂದ ಆ ಏನು ಮದುವೆ ಮಾಡಿದಂಥ ವರನ ಅಂದರೆ ಹುಡುಗಿಯ ಗಂಡ ಏನಿರ್ತಾನಲ್ಲ ಅವರಿಬ್ಬರನ್ನೂ ಅವರ ಮನೆಯಲ್ಲೇ ಇಟ್ಕೊಂಡು ನೋಡ್ಕೋತಿರ್ತಾರೆ. ಅಂದರೆ ಅವನು ಅವರಿಗೆ ಆಧಾರ ಆಗಿ ಅವನು ಅವ್ರನ್ನ ನೋಡ್ಕೋತಿರ್ತಾನೆ, ಕೆಲ್ಸಕ್ಕೆ ಹೋಗಿ ಬಂದು ಅವ್ರನ್ನ ಸಾಕ್ತಿರ್ತಾನೆ. ಹಾಗೆ ಮಗಳು ಕೂಡ ಕೆಲಸ ಮಾಡ್ಕೊಂಡು ಅಪ್ಪ ಅಮ್ಮನ ಸಾಕ್ತಿರ್ತಾಳೆ. ಹೇಗೆ ಒಟ್ಟಾಗಿ ನಡೀತದ ಸಂಸಾರದಲ್ಲಿ ಒಂದಿನ ದಿಢೀರನೆ ಒಂದು ಆಘಾತ ಕಾದಿರ್ತೈತಿ. ಏನಾಕೈತಿಪ್ಪ ಅಂದ್ರೆ ಅವ್ರದ್ದು ಸಂಸಾರ ಎಲ್ಲ ನೀಟಾಗಿ ಚೆನ್ನಾಗಿ ಹೋಗ್ತಿರ್ತಾ ಒಂದು ವರ್ಷದ ಅನ್ನೋಷ್ಟರಲ್ಲೇನ ಅವರಿಗೆ ಏನಪ್ಪ ಅಂದ್ರೆ ಆಕ್ಸಿಡೆಂಟ್ ಆಗತ್ತೆ ಆ ಹುಡುಗನಿಗೆ. ಅಂದ್ರೆ ಆ ಹುಡುಗಿಯ ಗಂಡಗ ಮದುವೆ ಆಗಿರ್ತೈತಲ್ಲ, ಅಲ್ಲಿ ಒಂದು ವರ್ಷದೊಳಗನ ಆಕ್ಸಿಡೆಂಟ್ ಆಕತಿ ಅಂತ. ಆಕ್ಸಿಡೆಂಟ್ ಆದ ಕೂಡಲೇನ ಅವನು ಡೈರೆಕ್ಟ್ ಕೋಮಾಕ ಹೋಗಿರ್ತಾನೆ, ತಲೆಗೆ ಪೆಟ್ಟು ಬಲವಾಗಿ ಪೆಟ್ಟು ಬಿದ್ದಿರೋದ್ರಿಂದ. ಹಾಗಾಗಿ ತುಂಬಾ ಕುಗ್ಗಿ ಹೋಗ್ಬಿಡ್ತಾಳೆ ಆಕಿ. ಏನು ಮಾಡ್ಬೇಕಂತನೂ ಗೊತ್ತಾಗಂಗಿಲ್ಲ. ಅವನ ಆಧಾರ ಆಗಿರ್ತಾನೆ ಅವ್ರ ಮನೆಗೆ, ಅಪ್ಪ ಅಮ್ಮನ ನೋಡ್ಕೋಬೇಕು, ಮತ್ತು ಅವಂಗ ಎಲ್ಲ ಹೆಂಗೆ ಏನಾಗುತ್ತೆ ಅನ್ನೋದು ತುಂಬ ಚಿಂತೆ ಆದಾಗ ಮತ್ತೆ ಅವಳಿಗೆ ಮರು ನೆನಪಾಗಿದ್ದೆ ಮತ್ತೆ ನಮ್ಮ ರಾಯರು. ಸೊ ಮತ್ತೆ ಅವಳು ನಾನು ಎಲ್ಲಿ ಹೋಗಂಗಿಲ್ಲ, ಡೈರೆಕ್ಟ್ ನಿಮ್ಮ ಹತ್ರ ನಿಮ್ಮ ಪಾದಕ್ಕೆ ಬರ್ತೀನಿ ಅಂತ ಹೇಳಿ ಮತ್ತೆ ಹೋಗಿ ಅವರು ರಾಯರಿಗೆ ಪೂಜಿಸೋಕೆ ಸ್ಟಾರ್ಟ್ ಮಾಡ್ತಾಳಂತ. ಅವಳು ಏನಪ್ಪ ಅಂದ್ರೆ ಅವಳ ಮದುವೆ ಆದ ಕೂಡಲಿಂದ ರಾಯರ ಪೂಜೆನ ಬಿಟ್ಟಿರ್ತಾಳಂತ. ಜಾಸ್ತಿ ಪೂಜೆ ಕಡೆ ಎಲ್ಲ ಗಮನ ಹೋಗಿರಂಗಿಲ್ಲ. ಆಮೇಲೆ ಮದುವೆ ಆದ ಕೂಡಲೇ ಅವಳ ಗಂಡನ ಜೊತೆ ಕಾಲ ಕಳೆಯುತ್ತಾ ಕೆಲಸ ಮನೆ ಹಾಗೆ ಹೀಗೆ ನೋಡಿಕೊಂಡು ರಾಯರ ವ್ರತವನ್ನು ಮರ್ತಿರ್ತಾಳೆ. ಮತ್ತು ಏನೇನು ವ್ರತ ಮಾಡಿರ್ತಾಳೆ ಎಲ್ಲವನ್ನು ಬಿಟ್ಟಿರ್ತಾಳೆ. ಸೊ ಮತ್ತೆ ಆವಾಗ ಕಷ್ಟ ಬಂದಾಗ ರಾಯರು ನೆನಪಾಗಿರ್ತಾರೆ. ಮತ್ತೆ ಆಕ್ಸಿಡೆಂಟ್ ಆದಾಗ ಅವಳಿಗೆ ನೆನಪಾಗಿದ್ದು ರಾಯರು. ಹಾಗಾಗಿ ಮತ್ತೆ ವಾಪಸ್ಸು ಹೋಗಿ ರಾಯರಿಗೆ ನಮಸ್ಕರಿಸಿ ಅವರ ಮಠಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಬಂದು, ನೀವೇ ಕೈ ಹಿಡಿಬೇಕು, ನನ್ನ ಮಾಂಗಲ್ಯವನ್ನು ಕೊಟ್ಟಿದ್ದವ್ರು ನೀವೇ, ನೀವೇ ನನ್ನ ಮಾಂಗಲ್ಯ ಭಾಗ್ಯವನ್ನು ಉಳಿಸ್ಬೇಕಂತ ರಾಯರಿಗೆ ಕೇಳ್ಕೊತಾಳಂತ. ಸೊ ಇಲ್ಲಿ ಆಗಿದ್ದು ನೋಡ್ರಿ ಚಮತ್ಕಾರ. ಏನಪ್ಪ ಅಂದ್ರೆ ನಂಬಕ್ಕೆ ಸಾಧ್ಯ ಆಗಂಗಿಲ್ಲ. ಸೊ ಅಲ್ಲಿ ಹೋಗಿ ಬಂದು ಅವರ ಮಂತ್ರಾಕ್ಷತೆನ ಒಂದೆರಡು ಕಾಳು ತಲೆ ಮೇಲೆ ಹಾಕಿ ಒಂದು ಸ್ವಲ್ಪ ಅವರ ಬಾಯಲ್ಲಿ ಅವರಿಗೆ ಹಾಕಕ್ಕೆ ಸಾಧ್ಯ ಆಗಂಗಿಲ್ಲ. ಕೋಮಾ ಸ್ಥಿತಿಲಿ ಇರೋರ್ಗೆ ಏನು ಮಾಡ್ರೂ ಗೊತ್ತಾಗಂಗಿಲ್ಲಲ್ಲ. ಹಾಗಾಗಿ ಅವ್ರ ತಲೆ ಮ್ಯಾಗನ ಹಾಕಿಬಿಡ್ತಾಳಂತ. ಹಾಕನ ಅವರ ಅಷ್ಟು ಗಂಧ ಇರುತ್ತಲ್ಲ ಅದನ್ನು ಕೂಡ ಹಚ್ತಾಳಂತ. ತುಳಸಿ ಎಲೆ ಇಟ್ಟು ಒಂದು ತಾಮ್ರದ ಒಂದು ಏನು ಪಾತ್ರೆ ಇರುತ್ತಲ್ಲ ರಾಯರ ಮುಂದೆ ಒಂದು ಬಟ್ಲು, ಅಲ್ಲಿಟ್ಟಿದ್ದಂಥ ಒಂದು ಹನಿ ನೀರು, ಜಸ್ಟ್ ಒಂದು ಹನಿ ನೀರನ್ನು ಅವರ ಗಂಡನ ಬಾಯಿಗೆ ಹಾಕ್ತಾಳಂತ. ಒಂದು 2 ದಿನ 3 ದಿನ ಅಷ್ಟೇ ಅವರಲ್ಲಿ ಬರ್ಬರ್ತಾ ಚೇತರಿಕೆ ಕಾಣಿಸ್ಕೊಳಕತ್ತಿ ಅವರು ಎಲ್ಲ ಹುಷಾರಾಗಿ ಇವಾಗ ನಾರ್ಮಲ್ ಎಲ್ಲ ಚಲೋ ತಂಗೆ ಎಲ್ಲ ಆರಾಮಾಗ್ಯಾರಂತ. ನಡೆದಾಡೋದು ಎಲ್ಲ ಮಾಡ್ತಾರಂತೆ, ಎಲ್ಲ ಗೊತ್ತಾಗತ್ತೆ. ಸೊ ತಲೆಗೆ ಬಲವಾಗಿ ಪೆಟ್ಟು ಬಿದ್ದರಿಂದ ನೆನಪಿನ ಶಕ್ತಿ ಕೂಡ ಹೋಗಿರ್ತೈತೆ ಅಂತ. ಸೊ ರಾಯರ ಕೃಪೆಯಿಂದ ಅವಳು ರಾಯರನ್ನ ಪೂಜಿಸಾಕತ್ತಾನ, ಎಲ್ಲವೂ ಮರುಕಳಿಸೈತಂತ. ಎಲ್ಲ ಅವರ ಕುಟುಂಬ ಮೊದಲಿನಂತೆ ಖುಷಿಯಾಗಿ ಆರಾಮಾಗಿ ಚೆಂದಾಗಿ ಜೀವನ ಮಾಡತ್ತಾರಂತ. ಆದರೆ ಇವಾಗ ಮಾತ್ರ ರಾಯರ ಸೇವೆನ ಮರ್ತಿಲ್ಲ. ಸೊ ರಾಯರ ಸೇವೆ ಮಾಡಿ ಬಿಟ್ಟಿದ್ದಕ್ಕೆ ಅವಳಿಗೆ ಆ ಥರ ಶಿಕ್ಷೆ ಏನಲ್ಲ ಅದು. ಆದ್ರೆ ಅವಳಿಗೆ ಮತ್ತೆ ಕಷ್ಟ ಬಂದಾಗ ಅವಳಿಗೆ ನೆನಪಾಗಿದ್ದೇ ರಾಯರು. ಹಂಗೆ ನಮಗೆ ಕಷ್ಟ ಬಂದಾಗ ತವ್ರ ಮನೆ ಹೆಂಗೆ ನೆನಪಾಗತ್ತಲ್ಲ, ಹಂಗೆ ರಾಯರ ಯಾವತ್ತೂ ನಾವು ನೆನಪಿಸ್ಕೋತಿರ್ಬೇಕು. ರಾಯರು ಯಾವತ್ತೂ ಕೈ ಬಿಡಂಗಿಲ್ಲ. ಸೊ ಇವತ್ತಿನ ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಶ್ರೀ ರಾಘವೇಂದ್ರ ಎಂದು. Thank you so much all. ಎಲ್ಲರಿಗೂ ವಿಡಿಯೋ ನೋಡೋಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ನನ್ನ Ashwini B farmer life channel Instagram ಐಡಿಯಲ್ಲಿ ಬಂದು ಶೇರ್ ಮಾಡ್ಕೊಳ್ಳಿ. Thank you.